Sir double four one three.
Vehicle number ಬೋಲ್ರಿ ಭಯ್ಯ.
ಹಾಂ, ಅದೇ ಅದೇ Vehicle number ಏ ಪೂರ್ತಿ
Double four one three.
ಏ ಪೂರ ಹೇಳು.
ಹೇಳ್ಬೇಕು. ಕೆ
ಯಾವ ಊರ ನಿಮ್ಮದು?
ಕೆ ಫಿಫ್ಟಿ ಒನ್ನು
ಹಾಂ, ಕೆ ಫಿಫ್ಟಿ ಒನ್
ಅದು ಯಾವ ಟಿ ಐತಾ ಇ ಐತಾ?
ಬರಕ್ ಹೋಗಿ ನೋಡು.
T E double four one three.
ಯಾವ ಊರ್ಲ ನಿಮ್ದು?
ಹಾಂ,
T E double four one three.
D E
ಏನ
T T E
D E
ಟೀನಾ ಡಿನಾ?
sir T ಇರ್ಬೇಕು.
D for dog.
D ಇನಾ?
ಹಾಂ
Sir K forty one fifty one ಅಲ್ಲ
ನೀನು ಕಣ್ಣಿಗೆ ಏನಕ್ಕೆ ಕಂಡಿದೀಯ?
ಸರ್, ನಾನಲ್ಲಿ ಏನು ಹೇಳಿ forty one
ನಮ್ಮ ಮಕ್ಕಳು ಹಾಂ ಹೇಳಪ್ಪ. ಡಿ ಇನಾ?
ಹಾಂ,
ನೋಡಿ, ಅದು ತಪ್ಪು ಹೇಳಿದ್ದೀರ.
ಸರ್ ಒಂದು ಸೆಕೆಂಡ್ ರೀ.
K forty one E
sir sir double E ಇದೆ, ಡಬಲ್ ಇ ಡಬಲ್ ಇ
ಡಬಲ್ ಇನಾ ಡಿ ಟೈ
ನನ್ನ ಮಕ್ಕಳು
double E sir
ಕೆಳಗೆ ಡಬಲ್ ಇ ಐತಿ.
ಹಾಂ,
four double four one three.
ಬೆಳಗ್ಗೆ H M P transport N R T S ನೋಡಿ, ಮಾರ್ಕೆಟ್ ಜಾಸ್ತಿ ಇದೆ ನೋಡಿ ಸರ್, ಕ್ಲಿಯರ್ ಮಾಡ್ಕೊಳ್ಳಿ.
ಇನ್ನೊಂದು ಸರಿ ನೋಡ್ರಿ.
ಪ್ರಿಫರೆನ್ಸ್ ಕೊಟ್ಟು ಕ್ಲಿಯರ್
ಇಲ್ಲ ಇಲ್ಲ ಸರಿ ಐತಿ
ಎಂಥ ನನ್ನ ಮಗನ ರೀ, ಆ ಮುರುಘಾನಂದ ಮಠದ ಸ್ವಾಮೀಜಿ ಇದ್ದಂಗೆ ಇದ್ದೀರಲ್ಲ ನೀವು.
ಮಾಡ್ಕೊಳ್ಳಿ. ಈ ಕಡೆ ಕೆ ಸಿ ರೋಡ್ ಅದನ್ನ ಒಂದು ಪ್ರಿಫರೆನ್ಸ್ ಕೊಟ್ಟು ಕ್ಲಿಯರ್ ಮಾಡ್ಕೊಳ್ಳಿ.
Swamiji
Double phone Sir.
sir. Sir sir
fine ಎರಡು ಸಾವಿರ ಪೆಂಡಿಂಗ್.
ಹಳೇದು ಒಂದು ಸಾವಿರ ಇದೆ, ಈಗ ಹೆಲ್ಮೆಟ್ ಇಲ್ಲ ಐನೂರು, ಡಿ ಎಲ್ ಇಲ್ಲ ಒಂದೂವರೆ, ಮೂರು ಸಾವಿರ ರೂಪಾಯಿ ಫೈನು.
ಸಿಕ್ಕಿದೆ ಸಿಕ್ಕಿದೆ ನಿಮಗೆ ಮತ್ತೆ
ಕೊಟ್ಟರೆ ಇಲ್ಲೇ ಬಿಲ್ ಕೊಡ್ತೀನಿ, ತಗೊಂಡೋಗ್ಬೋದು ಗಾಡಿ. ಕೀಸ್ಕೊಳಪ್ಪ.
ಕೀ ಕೊಡಿ, ಆಯ್ತು ಹೇಳ್ತೀನಿ.
ಎರಡು ಮೀಟರ್ ಸಿಕ್ಸ್ ಅದು ಆ ಕಡೆ ಎಚ್ ಎಂ ಪಿ
ಏನ
ಕೀ ಕೊಡಿ,
ಜಂಕ್ಷನ್ ಹತ್ರ ಓಡಾಗಿದೆ ನೋಡಿ, ಮ್ಯಾಪ್ ಚೆಕ್ ಮಾಡ್ಕೊಳ್ಳಿ ಒಂದ್ ಸ್ವಲ್ಪ.
साहेब बात
ಯಾವ ಸಾಹೇಬ್ರು?
हेलो
ಯಾವ ಸಾಹೇಬ್ರು?
ಕೀ ಕೊಡಿ,
सर, बात
ಯಾವ ಸಾಹೇಬ್ರು?
सर, ನಿಮ್ಗೆ ಗೊತ್ತು ಅಂತ.
ಹಲೋ
ಸರ್ ಸರ್ ಒಂದು ಸರ್
ಕೀ ಕೊಡಿ ಹೇಳ್ತೀನಿ.
ಹಲೋ,
ಸರ್
ಹೇಳಿ. ಹಾಂ ಹೇಳಿ. ಹಾಂ
B S O police Nagar ತಗೊಳ್ಳಿ, N R ತಗೊಳ್ಳಿ, B S O police Nagar.
ಹಾಂ, ಏನು ಮಾಡೋದು
Sir amount ಇಲ್ಲ ಸರ್.
sir?
ಫೈನ್ ಕಟ್ತೀರಾ?
ಸರ್ ಅಮೌಂಟ್ ಇಲ್ಲ
ಸರ್ ನಾ
ಏನು using mobile
ಹಾಂ
sir? You sir using mobile sub inspector case ಹಾಕ್ತಾ ಇದೀವಿ ಸರ್, ಗಾಡಿ ಹಿಡಿದಿದ್ವಿ.
ನಾವು ಕೆಲ್ಸಕ್ಕೆ ಹೋಗ್ತಿದ್ದೀವಿ sir.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಸರ್ ಸರಿ ಸರ್, ಸರಿ, ನಮಸ್ತೆ ಸರ್. ನಿಮಗೆ ಸಾಹೇಬ್ರ ಮಗ ಅಂದಮೇಲೆ ನಿಮಗೆಲ್ಲ ಗೊತ್ತು, ನಾವು ಹೇಳಂಗಿಲ್ಲ. ಯೂಸಿಂಗ್ ಮೊಬೈಲು ಸಾವಿರದ ಐನೂರು, ಕಾರ್ಗೆ ಮೂರು ಸಾವಿರ ಇದೆ ಸರ್. ನಿಮಗೆ ನಾವು ಹೇಳಂಗೇ ಇಲ್ಲ, ನಿಮಗೆಲ್ಲ ಕಾನೂನು ಗೊತ್ತಿರುತ್ತೆ. ಗಾಡಿ ರನ್ನಿಂಗಲ್ಲಿ ಯೂಸಿಂಗ್ ಮೊಬೈಲ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಸರ್. ಗಾಡಿ ಕೇಸ್ ಹಾಕಕ್ಕೆ ಹೇಳಿದ್ರೆ ಹಿಡಿದಿದ್ದೀವಿ ಅಷ್ಟೇ ಸರ್.
Open ಮಾಡಿ ಸರ್.
ಹಾಂ
ಎಲ್ಲಿ ಓಪನ್ ಮಾಡಿರಿ? ಓಪನ್ ವೆಹಿಕಲ್ ಮೂವ್ ಆಗ್ತಲ್ಲ.
ಆಯ್ತು ಆಯ್ತು
ಬರ್ತಾ ಸರ್, ಈಗ ಓಪನ್ ಮಾಡಿ.
ಆಯ್ತು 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 ಓಕೆ ಓಕೆ. ಯಾವ್ದಾರು ಒಂದು ಕಟ್ಟಿ ಯಾವ್ದಾರು ಫೈನ್ ಕಟ್ಟಕ್ಕೆ ಹೇಳಿ.
ಸಿ ಟಿ ಹಾಕೊಳ್ಳಿ ಸರ್.
ಒಂದು ಸಾವಿರದ ಐನೂರು ರೂಪಾಯಿ ಇದೆ ಗಾಡಿ ಮೇಲೆ ಎಷ್ಟಿದೆ ಕೇಸು? ಸಾವಿರದ ಐನೂರು ಈಗ ಇದೆ. ಈಗ ಯಾವ್ದಾದ್ರು ಒಂದು ಐನೂರು ರೂಪಾಯಿ ಕಟ್ಟಕ್ಕೆ ಹೇಳಿ, ಬಿಲ್ ಕೊಡ್ತೀನಿ. ಓಕೆ, ಫೋನ್ಪೇ ಮಾಡಲಿ ಬಿಡಿ, ಫೋನ್ಪೇ ಯು ಪಿ I. ತೊಗೊಳ್ಳಿ.
C T O B R ಕಡೆಯಿಂದ ಓಪನ್ ಮಾಡಿದ್ದೀನಿ ಸರ್.
ಪೆನ್ ಕೊಡು.
ಅದಕ್ಕೆ ಇಲ್ಲ ಸರ್, ಅಮೌಂಟ್.
ಹಾಂ.
ಸರ್, ಅಮೌಂಟ್ ಇಲ್ಲ ಸರ್, ಇನ್ನೂ ಇವಾಗ ತಾನೇ ಕೆಲ್ಸಕ್ಕೆ
ಅವ್ರು ಕೆಲ್ಸಕ್ಕೆ ಹೋಗ್ಬೇಕು
ಹಾಂ, ಕೀ ಕೊಡು, ಹೇಳ್ತೀನಿ.
ಹೋಗ್ತೀವಿ.
ಡಿ ಎಲ್ ಇಲ್ಲ, ಏನಿಲ್ಲ, ಕೀ
Sir, please sir.
ಎಲ್ಲ ಬೇರೆ
ಕೊಡು.
Sir, please sir.
ಕಳಿಸಿ, ಬೇರೆ ಕಳಿಸಿ
ಹಾಂ, ಕೀ ಕೊಡು.
N G O N G ಒದಲ್ಲ ಅದು.
Sir, please sir. Next time ಹಾಕ್ಯಂಬರ್ತೀವಿ sir. ಎಲ್ಲಿದ್ದೀವಿ?
ಕೀ ಕೊಡು. ನೀನು ನೆಕ್ಸ್ಟ್ ಟೈಮ್ ಹಾಕಿ ಕೀ ಕೊಡು ಫಸ್ಟು.
Sir, please sir.
ಅದು ಎಫ್ ಟಿ ಆರ್.
ಹಾಂ, ಕೀ ಕೊಡು.
Sir, please sir, urgent ಹೋಗ್ಬೇಕು ಸರ್.
ಕೀ ಕೊಡು.
ಸರ್, ನಮಸ್ಕಾರ ಸರ್. ನಮ್ಮದಲ್ಲ ಸರ್ ಗಾಡಿ.
ಹಾಂ, ಹೇಳಪ್ಪ. Shivaji one forty four one forty three ಹತ್ತಿ. ಹಾಂ, ಅದೇ.
ಏನು
ಕೀ ಕೊಡು.
ಸರ್, ನೆಕ್ಸ್ಟ್ ಟೈಮ್ ಹಾಕ್ಯಂಬರ್ತೀವಿ.
ಏ, ಕೀ ಕೊಡ ಫಸ್ಟ್, ಆಮೇಲೆ ಮಾತಾಡಂತ. ಕೀ ಕೊಡು.
ಸರ್, ಪ್ಲೀಸ್ ಸರ್, ಅರ್ಜೆಂಟಾಗಿ ಹೋಗ್ಬೇಕು ಸರ್ ಕೆಲಸಕ್ಕೆ.
ಕೀ ಕೊಡು. ಕೀ ಕೊಡು.
ಸರ್, ಕೆಲ್ಸಕ್ಕೆ ಹೋಗ್ಬೇಕು ಸರ್.
Sir,
key ಕೊಡು.
ಸರ್, ಬೇರೆ ಸೈಟ್ ಮೇಲೆ ಹೋಗ್ಬೇಕು ಸರ್.
ಮುಖ ಮತ್ತೆ ಏಯ್, ಮೂರು ಸಾವಿರ ರೂಪಾಯಿ ಫೈನ್ ಕಟ್ಟಬೇಕು ಅಂದ್ರೆ ಕತೆ ಕೀತೋಯ್.
ಕೀ ಕೊಡ್ತೀಯಾ ಅಥವಾ ಲಾಕ್ ಹಾಕ್ಲಾ? ಲಾಸ್ಟ್ ಹೇಳು, ಲಾಸ್ಟ್ ವಾರ್ನಿಂಗ್. ಕೀ ಕೊಡ್ತೀಯಿಲ್ಲ?
ಹಾಂ,
sir, please sir.
first key ಕೊಡು. Respect ಕೊಡು, ಕೀ ಕೊಡು ನೀನು.
ಏಯ್, ಬೆಟ್ಟ
Sir, ಅರ್ಜೆಂಟಾಗಿ ಹೋಗ್ಬೇಕು ಸರ್.
ಕೀ ಕೊಡು.
ನಮ್ಮದಲ್ಲ ಸರ್ ಗಾಡಿ.
ಏ, ಕೀ ಕೊಡು ಫಸ್ಟು.
ಸರ್, ನಮ್ಮದಲ್ಲ ಸರ್.
ಈಗ ನೀನು ನೋಡು, ಮೂರು ಸಾವಿರ ರೂಪಾಯಿ ಬರುತ್ತಂತಾರೆ. ಫೈನ್ ಎಷ್ಟು ಕಟ್ತೀಯ ಕಟ್ಟಿ ಹೋಗು ಅಷ್ಟೇ.
ನಡಿ ಸರ್.
ಎಷ್ಟಾಗುತ್ತೋ ಅಷ್ಟು ಕಟ್ಟಿ ಹೋಗು ನಿನ್ನ ಕೈಲಿ.
ಸರ್, ಇಲ್ಲ ಸರ್.
ಒಂದು ಕೇಸ್ ಹಾಕಿ ಕೊಡಿ ಸರ್. ಆಯ್ತು, ಹೇಳಿದ್ದೀನಾ?
ಸಾವಿರ ರೂಪಾಯಿ ಕಟ್ಟು ಹೋಗ, ಎರಡು ಸಾವಿರ ರೂಪಾಯಿ ಬಿಡ್ತೀನಿ. ಆಯ್ತು, ಕೇಸ್ ಹಾಕೋದು.
ಬಾ, ಹೊರಗೆ ಬಾ, ನಡಿ ನಡಿ. ಅಷ್ಟೇ ಮಾಡಪ್ಪ.
ಏಯ್, ಮತ್ತೆ ಅವನಿಗೆ ನಾನು.
ಈಗ ಅವ್ರಿಗೆ ಹಂಗೆ ಕೇಳಿದ್ರೆ ಅವರು ಏ ಅಮೌಂಟ್ ಬೇಡ್ತಾರೆ. ಒಂದು ಹತ್ತು ನಿಮಿಷ ಸುಮ್ಮನಿರು, ಕಾಸಿಲ್ಲ ನಮ್ಮ ಹತ್ರ ಅಂತ ನಿಂತ್ಬಿಟ್ಟ. ಸಾವಿರ ಆದ್ರೆ ಬೇಡ್ತಾನೆ, ಎಲ್ಲಿಂದ ಕೊಡ್ತಾರೆ ಸಾವಿರ ರೂಪಾಯಿ? ಇಲ್ಲ, ಒಂದು ರೂಪಾಯಿ. ಅದಕ್ಕೆ ಈ ಸುಳಿ ಮಕ್ಕಳು ಯಾವಾಗ ಹೆಂಗೆ ಹಿಡಿತಾರೋ ಗೊತ್ತಾಗಲ್ಲ, ಎಲ್ಲ ಇರ್ಬೇಕು.
Using mobile ಮಾಡ್ಕೊಂಡು ಸೀನಿಯರ್ ಆಫೀಸರ್ ಫೋನ್ ಮಾಡಿದ್ರೆ ಗಾಚಾರ ಬಿಡಿಸ್ತೀನಿ. ಏನ್ ತಿಳ್ಕೊಂಡಿದ್ಯಾ ನೀನು ಕಾನೂನ? ನೀನು ಬೇಕಾದಂಗೆ ಯೂಸಿಂಗ್ ಮೊಬೈಲ್ ಮಾಡ್ಕೊಂಬರೋದು, ಏನೋ ಫೋನ್ ಮಾಡಿಸ್ಬಿಡೋದಾ? ನಾನಾಗಿ ಸರಿಯಾಗಿ ಹೇಳ್ತಿದ್ದೆ, ಸಾಹೇಬ್ರು ಸುಮ್ಮನೆ ಇದಾರೆ. ನಾಚಿಕೆ ಆಗಲ್ಲ ನಿನಗೆ? ಸೀನಿಯರ್ ಆಫೀಸರಿಗೆ ಫೋನ್ ಮಾಡ್ತೀಯಲ್ಲ, ನಾಚಿಕೆ ಆಗಲ್ಲ ನಿಮಗೆ?
ಅವ್ರ ಅಂಕಲ್ ಅವರು ಅದಕ್ಕೆ ಫೋನ್
ಹಾಂ, ಅಂಕಲ್ ಆಗಲಿ, ನೀನು ಮಾಡೋ ತಪ್ಪಿಗೆ ಅವ್ರಿಗೆ ಯಾಕೆ ಫೋನ್ ಮಾಡ್ತೀಯಾ?
ಕಾಸಿಲ್ಲಲ್ಲ ಅದಕ್ಕೆ.
ಹಾಂ, ಕಾಸಿಲ್ಲದ್ರೆ ಫೋನ್ ಪೇ ಮಾಡು, ನಾಳೆ ಕಟ್ಟು, ನಾಳೆ ಕಟ್ಟು. ನಾಚಿಕೆ ಆಗಲ್ಲ ನಿನಗೆ? ಸ್ಟುಪಿಡ್ ಫೆಲೋ.
ಲೇಟ್ ಆಗೋಯ್ತು, ಕಿಲೋಮೀಟರ್ ಆಗೋಯ್ತು. ಮತ್ತೆ ಆ ಕಡೆ ಎತ್ಬಿಡ್ತಾನೆ.
ಸೈಟ್ ಇಲ್ಲೇ ಐತೆ, ಏನು ಬಸ್ಸಿಗೆ ಹೋಗೋಣ ಕರಿತಾವ ನೋಡು.
ಮೂರುವರೆ ಸಾವಿರ ರೂಪಾಯಿ ಫೈನ್ ಹಾಕಿ ಎಂಟುನೂರು ರೂಪಾಯಿ ಕೊಟ್ಟವ ನಾನು. ಆದ್ರೂ ಅವ್ರು ಯಾರೋ ಈಸ್ಕೊಂಡ್ಬಿಡಿ ಸರ್, ಸೇರಾಗೋರು ಅಂತ ಕೊಡ್ತೀಯ. ಮೂರು ಸಾವಿರ ರೂಪಾಯಿ ಇದೆ, ಸಾವಿರ ರೂಪಾಯಿ ಕೊಡ್ತೀಯ, ಬಿಲ್ಲ ಕೊಡ್ತೀನಿ.
ಇಲ್ಲ ಸರ್, ಅಮೌಂಟ್ ಇದ್ರೆ ಕೊಡ್ತಿದ್ದೆ.
ಸರ್ ಕೆಲ್ಸಕ್ಕೆ ಹೋಗ್ತೇವೆ ಸರ್ ಇವಾಗ.
ಕೆಲ್ಸಕ್ಕೆ ಹೋಗ್ತಿದ್ದೆ ಸರ್ ಬಂದಿದ್ದೆ.
ನಡಿ ನಡಿ ಆಚೆ ನಡಿ ನಡಿ.
ಅದು ಮಂತ್ ಎಂಡ್ ಸರ್.
ಏಯ್, ಮೂರು ಸಾವಿರ ರೂಪಾಯಿ ತಗೊಂಡು.
ಓ, ಓಪನ್ ಆಗಲೇ ಇಲ್ಲ.
ನಾನು ಬೈಯೋದ್ಕಿಂತ ಇಲ್ಲ ಹೇಳೋದ್ಕಿಂತ ಏನು ಅಂತ ನಿನ್ಗೇನಾಗಲ್ಲ, ನನಗೇನಾಗಲ್ಲ. ನೀನು ಒಂದು ಮಾತು ಬೈದ್ರು ನನಗೇನಾಗಲ್ಲ, ಸಂಬಂಧ ಇಲ್ಲ. ನಿನ್ನ ಲೈಫು ನೀನು ಏನೋ ರೇಂಜ್ ಇದೆಯಾ, ನೀನು ಮ್ಯಾರಿ ಆಗಬೇಕು, ನೀನು ಮದುವೆ ಆಗಬೇಕು, ಮಕ್ಕಳು ಆಗಬೇಕು ಅನ್ನೋ ಒಂದು ರೇಂಜ್ ಇದೆಯಾ.
ನಾನು ಹೊಡ್ಕೊಂಬಂದು ಯಾರಿಗಾನ ಫೋನ್ ಮಾಡ್ತೀನಿ ಅಷ್ಟೇ.
ಮೊಬೈಲ್ ಮೊಬೈಲ್ ಅದು ತಪ್ಪಿದೆ, ಅದು
ಯಾರು ಪರಿಚಯ ಇದ್ದಾರಾ?
ಇದಾರೆ.
ಒಪ್ಕೊಂತೀನಿ ನಾನು, ಒಪ್ಕೊಂತೀನಿ.
ನಾನು ಚಿಕ್ಕವ್ರ್ಕೊಂಡು ಇಲ್ಲಿಗೆಲ್ಲ ಫೋನ್ಗಳು ಹಾಕ್ತಾರೆ, ಇಲ್ಲಿ ಫೋಟೋ ಹೊಡ್ಕೊಂಡು ಬರ್ತಾರೆ.
ಅದಕ್ಕೆ ಹೇಳೋದು ನಾನು ಹೇಳೋದೇನು, ನೀನು ಒಳ್ಳೆ ಆಫೀಸರು, ಅಂಕಲ್ ಒಳ್ಳೆ ಆಫೀಸರ್ ಇದ್ದಾರೆ, ನೀನು ಅವ್ರ ಮುಂದೆ ತಪ್ಪಾಗಿ ನೀನು ಮಾಡಬೇಡ ಯಾವುದೇ ಕಾರಣಕ್ಕೂ. ಹಾಂ, ಓಯ್ ಒಂದು ಸಮಸ್ಯೆ ಒಂದು ಹೆಲ್ಮೆಟ್ ಈ ಕಡೆ ಅವರು ಸಿಕ್ಕಿದಾರಂತೀಯ, ಹೆಲ್ಮೆಟ್ ನೀವು ಹೇಳಲ್ಲ, ಹೆಲ್ಮೆಟ್ ಹೆಂಗ್ ಎಂತ ರೂಟು.
ನೋಡಿದ್ರೆ ಆ ಕಡೆ ಎಳ್ಕೊಂಡ್ಬಿಡ್ತಿದ್ದೆ. ಇಲ್ಲ,
ಹಾಂ, ಅದು ಹೋಗ್ಲಿ, ಏನೇ ಆಗಲಿ ಅದು ಬಿಡೋಣ.
ಕೀನಾದರೂ ಡೂಪ್ಲಿಕೇಟ್ ಇಟ್ಟಿದ್ಯಾ? ಅದು ಇಲ್ಲ.
ನಿನಗಿಂತ ಜಾಸ್ತಿ
ಎರಡು ಕೀ ಇಟ್ಕೋಬೇಕು.
ನಾನೇನು
ಒಂದು ಕೀ ಇತ್ತು, ಕಳ್ದಾಕಿದ್ದೀನಿ ನಾನೇ.
ಎರಡು ಕೀ ಇಟ್ಕೋ. ಒಂದು ಕೀ ಬಿಡ್ತಾನ, ಕೀ ಕೊಟ್ಟ ಆ ಕಡೆ ತೊಗೊಂಡು ಬಂದ್ಬಿಡ್ತೀನಿ ನಾಡ್ದು.
ಇಲ್ಲ, ಆಗಲ್ಲ.
ಇದು ಮಾಡ್ತೀನಿ ಆಯ್ತಾ?
ನುಗ್ಗಿಸ್ಕೊಂಡು ಹೋಗ್ಬೋದಿತ್ತು.
ನಾನು ಹೇಳಿದ್ದೆ ಒಳಗೋಗಿ ಹೇಳಿದ್ದೆ ಬಿಟ್ಟಿರೋದು. ಹಾ, ನಾನು ಹೇಳಿದ್ದೆ ಒಳಗೋಗಿ ಹೇಳಿದ್ದೆ ಬಿಟ್ಟಿದ್ದು ಗೊತ್ತಾ ನಮ್ಮ ಸಾಹೇಬ್ರು.
ಬೇಡ ಅಂತ ಹೇಳಿದೆ. ಆಯ್ತು, ಬಿಟ್ಬಿಡಿ ಹೋಗಿ ಅಂತಂದೆ ನಾನು. ಹಾಂ, ನೀವು ಅವ್ರ ಮರ್ಯಾದೆ ತೆಗಿಯಂತ ಕೆಲಸ ಮಾಡಬಾರ್ದು. ಈ ಆಫೀಸರ್ ಆಫೀಸರ್ ಹತ್ರ ಇರ್ತೀರಂದ್ರೆ ಹೆಂಗ್ ಎಂತ ಹೆಲ್ಮೆಟ್ ಹಾಕ್ಬೇಕು, ಹೆಂಗ್ ಬರಬೇಕು, ಹೆಂಗ್ ಡೀಸೆನ್ಸ್ ಇರಬೇಕು. ನಿಮ್ ನೋಡಿದ್ರೆ ನಾವೇ ಗೌರವ ಕೊಡಂಗಿರ್ಬೇಕು. ನೀವು ನೋಡಿ ಹೆಂಗಿದ್ದೀರಾ, ಒಂದು ಹೆಲ್ಮೆಟ್ ನೋಡಿ, ಅದು ಯಾವ್ದೋ ಒಳ್ಳೆ ಇವ್ರು ಹಾಕ್ಕೊಂಬರ್ತಾರಲ್ಲ, ಅವ್ರು ಯಾವ್ದೋ ಇವರು ಮೆಟ್ರೋದಾರ ಹಾಕ್ಕೊಂಬಂದಿದಾರಲ್ಲ, ಒಳ್ಳೆ ಮೆಟ್ರೋದಾರ್ ಇದ್ದಂಗೆ ಇದೀರಪ್ಪ. ಒಳ್ಳೆ ಆಫೀಸರ್ಗೆ ನೋಡಿ ಫೋನ್ ಮಾಡಿದವರು ದೊಡ್ಡವ್ರಿಗೆ ಫೋನ್ ಮಾಡ್ತಾರೆ. ಆಫೀಸ್ ಮೆಟ್ರೋದಾರ್ ಇದ್ದಂಗೆ ಇದೀರಿ, ಕೆಲಸ ಮಾಡೋರು ಮೆಟ್ರೋ ಕೆಲಸ ಮಾಡೋರು ಇದ್ದಂಗೆ ಇದೀರಾ. ಹಾಂ, ಗಾಡಿ
ಚೌಕಿ ಪೊಲೀಸ್ ಕರ್ನ ಚೌಕಿ ಪೊಲೀಸ್ ಕರ್ನ ಸರ್. ಒಂದು ಎಪ್ಸಿಲಾನ್ ಕಡೆ ಅಂತ ಹೇಳಿ. ಎಷ್ಟು ಸರ್?
ಇದೆಲ್ಲ.
ಕಟ್ತೀರಾ? ಹಾಂ, ಗೊತ್ತಿಲ್ಲ, ಸ್ಪಾಟ್ ಫೈನು ಇಲ್ಲ ಡಿ ಎಲ್ ತೋರ್ಸಾಯ್ತು ನೋಡೋಣ.
ಇಲ್ಲ. ಆರಾಮಿದ್ದಾರೆ.
ಫೋನ್ ಮಾಡೋಣ, ಯಾರ್ದು ನಂಬರ್ ಐತೆ?
ಮನೇಲಿ ಯಾರು.
ಚೌಕಿ ಅನಿಲ್ ಬಂಗ.